Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಅಲ್ಲಿ ನೀವು ಗಮನಿಸಿದ್ರೆ ಒಂದು ನವಿಲು ಓಡಾಡ್ತಾ ಇದೆ. ಹೌದು, ಇತ್ತೀಚೆಗಷ್ಟೇ ಸಂಜೆ ಒಂದು ಔಟಿಂಗ್ ಅನ್ನೋ ಥರ ಊರಿಂದನೇ ಪಕ್ಕದಲ್ಲೇ ಇರೋ ನಮ್ಮ ಸಂಬಂಧಿಕರ ತೋಟಕ್ಕೆ ಹೋಗಿದ್ವಿ. ಸುಮ್ಮನೆ ನೋಡ್ಕೊಂಡು ಬರೋಣ, ಓಡಾಡ್ಕೊಂಡು ಬರೋಣ ಅಂತ. ಮಗ ಇರೋದ್ರಿಂದ ಪಟ್ಟಂತ ನೆನೆಸ್ಕೊಂಡು ಈಗ ಹೋಗ್ಬೋದು. ಆಗ ಸಿಕ್ಕಂಥ ಈ ಒಂದು ನೋಟ, ಅಂದರೆ ನವಿಲು ತುಂಬ ಆರಾಮಾಗಿ ಮಾವಿನ ಮರದ ಹತ್ರ ಓಡಾಡ್ತಾ ಇತ್ತು. ಅದಕ್ಕೂ ಡಿಸ್ಟರ್ಬ್ ಆಗದೆ ಇರೋ ರೀತಿಯಲ್ಲಿ ಚೂರು ಶೂಟ್ ಮಾಡಿಕೊಂಡು ಹಾಗೆ ತೋಟದ ಕಡೆ ಹೊರಟ್ವಿ. ಹಳ್ಳಿ ಪರಿಸರ, ಹಳ್ಳಿ ವಾತಾವರಣವೇ ಚಂದ ನಿಜವಾಗ್ಲೂ. ಅಲ್ಲಿ ಹೋಗಿ ಬಂದ ಒಂದು ಮೂವತ್ತು ನಿಮಿಷ ನಾವು ಅಲ್ಲಿ ಕಳೆದ್ವಿ ಅನ್ಕೋತೀನಿ. ಮೈಂಡ್ ರಿಫ್ರೆಶ್ ಅನಿಸ್ತಾ ಇತ್ತು. ಯಾಕೆಂದರೆ ಆ ಹಸಿರು, ಮೊದಲೇ ಹಸಿರು ಕಣ್ಣಿಗೆ ತಂಪು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಹಣ್ಣು, ಕಾಯಿ, ಹಳೆಯ ನೆನಪುಗಳು ಎಲ್ಲದನ್ನೂ ಮೆಲುಕು ಹಾಕಿದಾಗ ನಿಜವಾಗ್ಲೂ ತುಂಬ ಸಂತೋಷವಾಗಿ ವಾಪಸ್ ಬಂದ್ವಿ. ಅದೇ ಅನಿಸ್ತು, ಅಯ್ಯೋ ಬೇಜಾರಾಗ್ತಾಯಿದೆ, ಎಲ್ಲಿ ಹೋಗೋದು ಅಂತ ಅಂದ್ಕೊಂಡಾಗೆಲ್ಲ ಆರಾಮಾಗಿ ಹೋಗಿ ಬರ್ಬೋದಲ್ಲ ಅಂತ. ಇದೇ ಸಿಟಿಗೆ ಹೋದಾಗ ಓಕೆ, ದಾವಣಗೆರೆಗೆ ದಾವಣಗೆರೆಯಲ್ಲೇ ಆಗಲಿ ಆಚೆ ಹೋಗಬೇಕು ಅಂತ ಅಂದ್ಕೊಂಡು ಹೋಗಿ ಒಂದು ರೌಂಡ್ ಹೋಗಿ ಬರೋಷ್ಟರಲ್ಲಿ ಒಂದು ನೂರಾರು ರೂಪಾಯಿ ಖರ್ಚು ಮಾಡಿಕೊಂಡೇ ಮನೆಗೆ ಬರ್ತೀವಿ. ಇಲ್ಲಿ ಬಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನಸ್ಸಿಗೂ ನೆಮ್ಮದಿ, ಹಣದ ಖರ್ಚಿಲ್ಲ. ತುಂಬ ಸಂತೋಷ ಅನಿಸ್ತು. ಹೋಗಿದ್ದು ಅಲ್ಲಿ ಕೆಲವು ವಿಚಾರಗಳನ್ನು ನೋಡಿದ್ದು ನಿಮ್ಮ ಜೊತೆನೂ ಹಂಚ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಈ ವಿಡಿಯೋನ ವಾಯ್ಸ್ ಓವರ್ ಮಾಡುವಾಗ ನಾವು ಬಿಜಾಪುರದ ಒಂದು ಕೆಲಸಗಳನ್ನು ಮುಗಿಸಿ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ತುಂಬ ಅದ್ಭುತವಾದ ಕ್ಷಣಗಳನ್ನು ನಾವು ಬಿಜಾಪುರದಲ್ಲಿ ಕಳೆದ್ವಿ. ಅಷ್ಟೇ ಅಲ್ಲ, ನಿಮ್ಮ ಜೊತೆ ಹಂಚ್ಕೊಳ್ಳೋದು ತುಂಬ ಇದೆ. ಅದೆಲ್ಲದನ್ನು ಬರೋ ದಿನಗಳಲ್ಲಿ ಒಂದೊಂದಾಗಿ ಹಂಚ್ಕೊಳ್ತಾ ಬರ್ತೀನಿ. ಗಮನಿಸಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ತೆಂಗ್ ಗಾಳಿ ಬೀಸೋಕ್ಕೆ ಶುರು ಆಯಿತು. ತೆಂಗಿನ ಮರದಿಂದ ಗರಿಗಳು ಮೇಲಿಂದ ಬೀಳ ಬೀಳ್ತಾಯಿತ್ತು, ಅಲ್ಲೊಂದು ಇಲ್ಲೊಂದು ಧುಪ್ ಅಂತ. ನಮ್ಗೆ ಅಲ್ಲೂ ಒಂದು ಕ್ಷಣ ಭಯ, ತಲೆ ಮೇಲೆ ಬಿದ್ದರೆ ಹೇಗೆ ಅಂತ ನೋಡಿಕೊಂಡು ನೋಡಿಕೊಂಡು ಹೆಜ್ಜೆ ಇಡ್ತಾ ಇದ್ವಿ. ಮಕ್ಕಳನ್ನೆಲ್ಲ ಅಂದರೆ ವಿಜಿ, ನನ್ನ ಮಗ ಎಲ್ಲರೂ ಹೋಗಿದ್ವಿ ನಾವು ತೋಟಕ್ಕೆ. ಒಂದು ಚಿಲ್ಲರ್ ಪಾರ್ಟಿ ಕರ್ಕೊಂಡು ಅಂತ ಹೇಳ್ಬೋದು. ಬಟ್ ಎಷ್ಟೆಲ್ಲ ಕಾಯಿಗಳು ಹಣ್ಣು ಎಲ್ಲ ಇತ್ತು ಅಲ್ಲಿ. ಅದ್ರ ಕಡೆ ಅಂದರೆ ಕೀಳಬೇಕು ಅಂತ ಮನ್ಸು ಬರಲಿಲ್ಲ. ಅದನ್ನು ನೋಡಿ ಅಷ್ಟು ಖುಷಿಪಟ್ಟು ಬಂದ್ವಿ ನಾವು. ಏನೂ ಕಿತ್ಕೊಳ್ಳಿಲ್ಲ. ಇದು ದಾಸವಾಳದ ಮೊಗ್ಗೆಲ್ಲ ಇತ್ತು, ಅದನ್ನು ತಗೊಳ್ತಾ ಇದ್ದೀವಿ, ಪೂಜೆಗೆ ಬರುತ್ತೆ ಅಂತ.
ಕೆಲವರು ಅನ್ಕೋತಾರೆ, ಅರೆ ಎಷ್ಟು ಚೆನ್ನಾಗಿದೆ, ನಮಗೆ ಈ ಭಾಗ್ಯ ಇಲ್ವಲ್ಲ ತೋಟಗಳಲ್ಲಿ ತೋಟ ಹಸಿರು ನೋಡೋದು ಅಂತ. ಇನ್ನು ಕೆಲವರು ಅನ್ಕೋತಾರೆ, ಏ ಅದು ಬೋರಿಂಗ್ ಅಂತ ಅಲ್ವಾ. ಓಕೆ, ಎಲ್ಲರೂ ಎಲ್ಲ ಸಮಯದಲ್ಲೂ ನಾವು ತೃಪ್ತಿ ಪಡಿಸ್ಲಿಕ್ಕೆ ಆಗಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಸ್ಥಿತಿ ಒಂದೊಂದು ಥರ ಇರುತ್ತೆ. ನೋಡಿ ಎಷ್ಟು ಎತ್ತರವಾಗಿದೆ ಮರ, ಕಾಯುವ ಹಾಗೆ ಇತ್ತು. ಒಂದು ಗಾಳಿಗೆ ಭಯ ಆಗೋಯ್ತು, ಮೋಡ ಕೂಡ್ತಾ ಇತ್ತು, ಇನ್ನು ಮಳೆ ಶುರು ಆಗುತ್ತೆ ಅಂತಲೂ ಅನಿಸ್ತು. ಆ ಗರಿಗಳು ಬಿದ್ದು ಬೀಳ್ತಾಯಿದ್ರೆ, ಒಂದು ಸಲ ಗರಿಗಳು ಬಿದ್ದರೆ ನಿಜವಾಗ್ಲೂ ಸಿವಿಯರಾಗಿ ಇಂಜುರಿ ಆಗುತ್ತೆ. ಯಾಕಂದರೆ ಅಷ್ಟು ಹೈಟಿಂದ ದಪ್ಪ ಇರುವಂಥ ಗರಿಗಳು ಬಿದ್ದರೆ ಅದ್ರ ಕೆಳಗಡೆ ನಿಂತರೆ ತೊಂದರೆನೇ. ಸ್ವಲ್ಪ ಮಟ್ಟಿಗೆ ಓಡಾಡಿದ್ವಿ, ಬಟ್ ಅಷ್ಟೊತ್ತಿಗೆ ಭಯ ಆಯಿತು, ಏ ಬೇಡ, ಯಾಕೆ ಬೇಕು, ಮಕ್ಕಳೆಲ್ಲ ಇದ್ದಾರೆ, ಯಾರಿಗಾದ್ರೂ ಪೆಟ್ಟಾದರೆ ಅಂತ ಹೇಳಿ ಆಚೆ ಬಂದ್ವಿ. ಬಟ್ ಇನ್ನೂ ಹೋಗೋದಿತ್ತು, ಇನ್ನೂ ಏನೋ ಏನೆಲ್ಲ ನೋಡೋದಿತ್ತಲ್ಲಿ, ಇನ್ನೂ ಅದ್ಭುತಗಳಿತ್ತು ಅಲ್ಲಿ. ಸೊ ನೋಡಿಕೊಂಡು ಇನ್ನೊಂದು ಸಲ ಬಂದು ಡೀಟೇಲಾಗಿ ನೋಡೋಣ ಅಂತ ಯೋಚಿಸಿ ನಾವು ಅಲ್ಲಿಂದ ವಾಪಸ್ ಬಂದ್ವಿ. ಇದು ಬಿಜಾಪುರಕ್ಕೆ ಹೋ ಹೊರಡೋ ಹಿಂದಿನ ದಿನ ಪ್ಯಾಕಿಂಗ್ ಅವಸರ, ಅದರಲ್ಲಿ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳ್ತಿದ್ದಾರೆ ಮಕ್ಕಳು. ಸರಿ ಅಂಥೇಳಿ ಹೋಗಿ ಬಂದ್ವಿ. ಮನೆಗೆ ಬಂದು ಪ್ಯಾಕಿಂಗ್ ಕೂಡ ಇತ್ತು. ಬಿಜಾಪುರಕ್ಕೆ ಬಂದ ಮೇಲೆ ಬಿಜಾಪುರದಲ್ಲಿ ನಮ್ಮ ಇಳಕಲ್ ಸಂಗೀತ ಇರ್ತಾರೆ. ಓಕೆ, ನೆನ್ಪಿಟ್ಕೊಳ್ಳಿ, ಬಿಜಾಪುರದಲ್ಲಿ ನಮ್ಮ ಇಳಕಲ್ ಸಂಗೀತ ಅವರು ವಾಸ ಮಾಡ್ತಾ ಇರೋದು ಬಿಜಾಪುರದಲ್ಲಿ. ಆ ಎಲ್ಲ ಸಿಹಿ ನೆನಪುಗಳನ್ನು ನಾಳೆಯಿಂದ ಹಂಚ್ಕೊಳ್ತಾ ಬರ್ತೀನಿ. ಕಾತುರದಿಂದ ನೀವು ಕಾಯ್ತಾ ಇರಿ.
ಒಂದ್ ಮೆಮೊರಿ ಆಕ್ಚುಲಿ ನಮ್ಮ ಅಜ್ಜಿ ಊರಲ್ಲಿ, ನಮ್ ತೋಟದಲ್ಲಿ, ತಾತಂದು ಅಜ್ಜಿ ತೋಟದಲ್ಲಿ ಈ ತರ ಏನಂತಾರೆ ಗೊತ್ತಿಲ್ಲ ಇದಕ್ಕೆ, ಇದು ಒಂದ್ ಸೆಟಪ್, ಹಾ ಮಂಚಿಕೆ ಮಂಚಿಕೆ ಇದು ಈ ತರ ಇರ್ತಿತ್ತು, ರೆಡಿ ಇರ್ತಿತ್ತು, ಅಂದ್ರೆ ಮಾಡಿರ್ತಿದ್ರು. ಆ ಮಾವಿನ ಹಣ್ಣು ಸಮ್ಮರ್ ಎಲ್ಲ ನಮ್ಗೆ ಹಾಲಿಡೇಸ್ ಅಲ್ವಾ, ನಾವು ಹೋಗ್ತಾ ಇದ್ದೆ ವಾರಗಟ್ಲೆ. ನಾನು ನನ್ನ ಫ್ರೆಂಡ್ಸ್ ನ ಕರ್ಕೊಂಡು ಹೋಗ್ತಾ ಇದ್ದೆ ಯಾವಾಗ್ಲೂ, ಚಿಕ್ಕ ಮಗುವಿಂದನೂ ಅಷ್ಟೇ ಫ್ರೆಂಡ್ಸ್ ನ ಕರ್ಕೊಂಡು ಹೋಗ್ತಾ ಇದ್ವಿ, ಯಾಕಂದ್ರೆ ಅವರೆಲ್ಲ ಬೇರೆ ರಾಜ್ಯದವರು. ಸೊ ಈ ತರ ಈ ಮಂಚಿಕೆಯಲ್ಲಿ ಕುತ್ಕೊಳ್ಳೋದು, ಮಾವಿನ ಹಣ್ಣೆಲ್ಲ ಮರದ ಮರ ಹತ್ತಿ ಹಣ್ಣನ್ ಕಿತ್ಕೊಂಡ್ ಬಂದ್ ಕುತ್ಕೊಂಡು ಅದನ್ನ ತಿನ್ನೋದು, ಮಳೆ ಬರ್ಲಿ ಬಿಸಿಲು ಬರ್ಲಿ. ಆದ್ರೆ ಮಧ್ಯಾಹ್ನ ಟೈಮ್ ಒಂಥರ ಹಾಂಟಿಂಗ್ ಅನ್ಸ್ತಾ ಇತ್ತು ಅವಾಗ, ಗುಯ್ ಅನ್ನೋದು, ಅದೇನೋ ಗೊತ್ತಿಲ್ಲ ನಂಗೆ ಇವಾಗ್ಲೂ ಆ ಸೌಂಡ್ ಎಲ್ಲ ನೆನ್ಸ್ಕೊಂಡ್ರೆ ಒಂದ್ ರೀತಿ ಭಯ ಅನ್ಸುತ್ತೆ. ಕೆಲವೊಂದ್ ಕಡೆ ಖಾಲಿ ಇರೋ ಜಾಗದಲ್ಲಿ ಆತರ ಅನ್ಸುತ್ತೆ, ಆದ್ರೆ ಮಧ್ಯಾಹ್ನದ ಬಿಸಿಲು ಬಹಳ ಹಾಂಟಿಂಗ್ ಅನ್ಸುತ್ತೆ. ಪ್ರಶಾಂತವಾಗಿದೆ ಇಲ್ಲೆಲ್ಲ, ತುಂಬಾ ಚೆನ್ನಾಗಿದೆ. ಇದು ನೋಡಿ ತಕ್ಷಣಕ್ಕೆ ನೆನಪಾಯ್ತು ನಮ್ಮ ಅಜ್ಜಿ ತೋಟ.
ಅಲ್ಲೊಂದು ಪಾಳು ಬಿದ್ದ ಮನೆ ಇತ್ತು. ನಾವೆಲ್ಲ ಮೀನ್ಸ್ ನಗ್ತಾ ಇದ್ವಿ, ಒಂದು ಮೂವಿ ಶೂಟಿಂಗ್ ಆಗಿದ್ದರೆ ಇದನ್ನು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾಯಿದ್ರು, ಹಾಳಾಗ್ಬಿಟ್ಟಿದೆ ಮನೆ ಇಲ್ಲಿ ಅಂತ. ಅಲ್ಲಿ ಯಾರೂ ವಾಸ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಈ ಥರ ಹಳೆಯ ಕಾಲದ ಮನೆಗಳು ಯಾರೂ ವಾಸ ಮಾಡ್ತಾಯಿಲ್ಲ ಅನ್ನೋ ಜಾಗಗಳಲ್ಲಿ ಜಾಸ್ತಿ ಓಡಾಡಬಾರ್ದು. ಹಾಗಾಗಿ ಹತ್ರಕ್ಕೆ ಹೋಗಲಿಲ್ಲ, ದೂರದಿಂದಲೇ ನೋಡಿಕೊಂಡು ನಾವು ಬಂದ್ವಿ. ಒಂದು ಕಡೆ ಎಲ್ಲೋ ಕತ್ಲಾಗ್ತಾ ಆಗ್ತಾ ಸಂಜೆ ಆಗ್ತಾ ಭಯ, ಯಾಕಂದರೆ ತುಂಬ ದೂರದ ಜಾಗ, ಅಲ್ಲಿ ಯಾವುದು ಮನೆಗಳು ಜನಸಂದಣಿ ಏನೂ ಇರಲಿಲ್ಲ. ನೋಡಿದ್ವಿ, ನೋಡಿ ನೋಡಿ ಒಂದು ನಾವೇ ಒಂದು ಕಾಮಿಡಿ ಮಾಡ್ಕೊಂಡು ನಗ್ತಾ ಬಂದ್ವಿ ಅಲ್ಲಿಂದ.
ಏನೇನೋ ಮೂವಿದೆಲ್ಲ ನೆನ್ ನೆನೆಸ್ಕೊಂಡು ಈ ಥರ ಮು ಮನೆ ಸಿಕ್ಬಿಟ್ರೆ ಸಾಕಲ್ವ, ಹೆಂಗೆ ಯೂಸ್ ಮಾಡ್ಕೋತಾರಲ್ವ ಅಂತೆಲ್ಲ. ಹಾಗೆ ಇತ್ತೀಚೆಗಷ್ಟೇ ಅಮರ ಪ್ರೇಮಿ ಅರುಣ್ ಮೂವಿ ರಿಲೀಸ್ ಆಗಿದೆ, ಸಖತ್ತಾಗಿದೆ ಮೂವಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಅದು ಕಂಪ್ಲೀಟ್ಲಿ ಬಿಜಾಪುರ ಭಾಷೆ. ಹಾಗೆ ತೋಟ, ನಿಮಗೆ ಕಾಯಿ ಹಣ್ಣು ತೋರಿಸ್ದೇ ಇದ್ದರೆ ಹೇಗೆ, ಅಡಿಕೆ ಮಾವು ಅಂತ ಹೇಳ್ತಾರೆ ಅನ್ಕೋತೀನಿ ಇದು. ಅಲ್ಲಿ ಫಸ್ಟ್ ಅಂದ್ಕೊಂಡೆ ಅಲ್ಲ ಅಂತಂದರು, ಯಾಕಂದರೆ ಇನ್ನೂ ಚಿಕ್ಕದಿರುತ್ತೆ ಅಡಿಕೆ ಮಾವು ಅಂತ. ಸೊ ಮಾವಿನಕಾಯಿ, ಹಲಸಿನಕಾಯಿ ಎಲ್ಲ ತೆಂಗಿನಕಾಯಿ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ.
ಹಲೋ, ಆಕ್ಚುಲಿ ನಮ್ಮ ಊರ ಹತ್ರನೇ ಒಬ್ರು ತೋಟಕ್ಕೆ ಬಂದಿದ್ವಿ ನಾವು, ಪರಿಚಯಸ್ಥರ ತೋಟಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸುಮಾರು ಸಮಯ ಈಗ ಆರೂವರೆ. ಬೆಳಕು ನೋಡ್ರಿ ಎಷ್ಟ್ ಚೆನ್ನಾಗಿದೆ ಅಂತ. ಹ್ಮ್ ತೋಟದ ವಾತಾವರಣ ಎಷ್ಟು ಸಖತ್ ಖುಷಿ ಕೊಡ್ಸತ್ ಕೊಡತ್ತೆ ಮನ್ಸಿಗೆ. ಒಂದ್ ರೌಂಡ್ ಹಂಗೆ ನೋಡ್ಕೊಂಡು ಹೋಗೋಣ ಅಂತ, ಏನು ಹಲಸಿನಕಾಯಿ ತಗೊಳ್ಳೋಣ, ಮಾವಿನಕಾಯಿ ಕಿತ್ಕೊಳ್ಳೋಣ ಅಂತೆಲ್ಲ ಆಸೆ ಆಗತ್ತೆ ನೋಡಿದ್ರೆ. ಏನು ಕಿತ್ಕೊಳ್ಳಿಲ್ಲ ನಾವು. ಹ್ಮ್ ಒಂದೆರಡು ದಾಸವಾಳದ ಮೊಗ್ಗನ್ ತಗೊಂಡ್ ಹೋಗ್ತಾ ಇದೀವಿ ಅಷ್ಟೇ. ಬರುವಾಗ ದಾರಿಯಲ್ಲಿ ನವಿಲನ್ ಕೂಡ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ ವಾತಾವರಣ. ಹಾಗೆ ಕಾಯಿ ಹಣ್ಣು ಎಲ್ಲ ಬಿಟ್ಟಾಗ ನೋಡ್ಲಿಕ್ಕೆ ಅದ್ರ ಸಂಭ್ರಮನೇ ಬೇರೆ. ನಮ್ಮ ಮಾವಿನಕಾಯಿ ಎಲ್ಲ ಗಿಡ ತುಂಬಿಕೊಂಡಿದೆ. ಆನ್ the way ತೋರಿಸ್ತೀನಿ ನಿಮ್ಗೆ ಹೇಗಿದೆ ಇಲ್ಲಿ ವಾತಾವರಣ ಅಂತ, ನೋಡ್ತಾ ಹೋಗೋಣ. ಹಾಗೆ ಈ ಪರಿಸರದ vlog ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.
Voice ಸ್ವಲ್ಪ ಸರಿ ಇಲ್ಲ, ದಯವಿಟ್ಟು ಸಹಕರಿಸಿ. ಅಲ್ಲಿ ಹೊರಟಾಗ ಇನ್ನು ಸೂರ್ಯ ಮುಳುಗ್ತಾ ಇದ್ದ, ಒಂದು ಒಳ್ಳೆ ವ್ಯೂ ಅಂತಲೇ ಹೇಳ್ಬೋದು. ಎಲ್ಲ ನಾಲ್ಕೂವರೆಯಿಂದನೇ ಹಸುಗಳು ದನಕರುಗಳೆಲ್ಲ ಮನೆಗೆ ಹೋಗಿ ಸೇರ್ಕೊಳ್ತವೆ. ಗೋಧೂಳಿ ಸಮಯ ಅಂದರೆ ಗೋವುಗಳು ಧೂಳು ಎಬ್ಬಿಸ್ತಾ ಮನೆ ಹೋಗಿ ಸೇರುವಂಥ ಸಮಯ. ಹಾಗಾಗಿ ಈ ಸಮಯ ಆಲ್ರೆಡಿ ನಾವು ಆರೂವರೆ ಆರು ಮುಕ್ಕಾಲಾಗ್ತಾ ಬಂತು, ಯಾರೂ ಇರಲಿಲ್ಲ, ಜನನೇ ಇರಲಿಲ್ಲ. ತೋಟದಿಂದ ನಾವು ಒಂದು ಊರು ತಲುಪೋಕೆ ಎಷ್ಟು ದೂರ ಅನಿಸ್ತು ನೋಡಿ. ಅದೇ ಇನ್ನು ಸ್ವಲ್ಪ ಹೊತ್ತು ಇರ್ಬೋದಿತ್ತೇನೋ ಮುಂಚೆ ಹೋಗಿದ್ರೆ. ಮೋಡ ಕಟ್ತಾ ಇರೋದು ನೋಡ್ತಾ ಇದ್ದೀರಾ, ಬಟ್ ಭಯ. ಆದರೆ ಈ ವಾತಾವರಣದಲ್ಲೇ ಹುಟ್ಟಿ ಬೆಳೆದಿರೋ ಎಷ್ಟೋ ಜನರಿಗೆ ನಾನು ಮಾತಾಡೋದು ತುಂಬ ಅಸಹಜ ಅಂತ ಅನಿಸ್ಬೋದು. ಈಗ ನಮ್ಮ ಅಮ್ಮನೇ ಇದ್ದರೆ ಅವ್ರಿಗೆಲ್ಲ ಇದು ತುಂಬ ಸರ್ವೇ ಸಾಮಾನ್ಯ. ಮುಂಚೆಲ್ಲ ಅವ್ರು ಹೇಳ್ದಂಗೆ ಬೆಳಗಿನ ಜಾವನೇ ಎದ್ದು ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ವಿ ತೋಟಕ್ಕೆ ಅಂದರೆ, ಅವ್ರ ಮನೇಲಿ ತುಂಬ ಜಮೀನೆಲ್ಲ ಜಾಸ್ತಿ ಇದ್ದಿದ್ದರಿಂದ ಎಲ್ಲ ಮಕ್ಕಳು ಕೆಲಸ ಅಂದರೆ ಪಾಳಿ, ಒಂದು ಟರ್ನ್ ಮೇಲೆ ಕೆಲಸ ಮಾಡಬೇಕಿತ್ತು. ನೋಡಿ ಕುರಿಗಳೆಲ್ಲ ವಾಪಸ್ ಬರ್ತಾಯಿದೆ. ಚಿಕ್ಕವರು ಮನೇಲಿರಬೇಕಿತ್ತು, ದೊಡ್ಡವರೆಲ್ಲ ಹೊರಗೆ ಹೋಗಬೇಕಿತ್ತು. ಇನ್ನೊಂದು ದಿನ ದೊಡ್ಡವರು ಹೆಣ್ಮಕ್ಳು ಕೆಲಸ ಅಡುಗೆ ಮಾಡಬೇಕಿತ್ತು. ಈ ಥರ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಅದು ಕಾಮನ್. ಸೊ ಅಮ್ಮ ನೋಡಿದರೆ ಅದೇ ಅಂತಾರೆ, ಏನಿದೆಲ್ಲ ಇಷ್ಟು ಬೆಳಕಿದ್ರು ನೀನು ಹೆಂಗೆ ಹೇಳಿದ್ಯಾ ಅಂತ. ಸೊ ಇಲ್ಲಿ ಆಲ್ರೆಡಿ ವೀಡಿಯೋ ಕ್ಲಿಪ್ಪಿಂಗ್ ಚೇಂಜ್ ಆಯಿತು. ಸೊ ಇದನ್ನು ನೋಡಿ ನೀವು ಮತ್ತೆ ತೋಟದ ಕಡೆ ಕನೆಕ್ಟ್ ಮಾಡ್ಕೋಬೇಡಿ. ಇದು ಬಿಜಾಪುರ್ಗೆ ನಾವು ಹೊರಟಾಗ ತೆಗೆದಂಥ ಕ್ಲಿಪ್ಪಿಂಗ್. ದಾರಿಯುದ್ದಕ್ಕೂ ಹಸಿರೇನೋ ಇತ್ತು. ನನಗೆ ಬಿಜಾಪುರ ಅಂದರೆ ಒಂದು ಬಯಲುಸೀಮೆ, ಅಲ್ಲಿ ಸ್ವಲ್ಪ ಹಸಿರು ಕಡಿಮೆ, ತುಂಬ ಬಿಸಿಲು, ಈ ಎಲ್ಲ ಒಂದು ಮೈಂಡ್ಸೆಟ್ ಇಟ್ಕೊಂಡೇ ನಾವು ಹೊರಟಿದ್ದು. ಅಲ್ಲಿಗೆ ಹೋಗ್ತಾ ಹೋಗ್ತಾ ನಾವು ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಒಂದು ನಾಲ್ಕೂವರೆಗೆ ಬಿಡೋಣ ಅಂದ್ಕೊಂಡ್ವಿ. ಆಯಿತು, ಐದು ಐದು ಕಾಲು ಹಂಗೆ ಹೊರಟ್ವಿ. ಅಲ್ಲಿ ಬಿಟ್ಟು ಹನ್ನೊಂದು ಮುಕ್ಕಾಲರಷ್ಟರಲ್ಲಿ ನಾವು ಬಿಜಾಪುರನ ತಲುಪಿದ್ವಿ. ಆ ಶಾರ್ಪ್ ಅಂದರೆ ಶಾರ್ಪ್ ಬಿಸಿಲು ಇರಲಿಲ್ಲ. ಆ ಒಂದು ಟೆಂಪ್ರೇಚರ್ ಜಾಸ್ತಿ ಆಗೋಕ್ಕೆ ಮುಂಚೆನೇ ನಾವು ಊರು ತಲುಪಿದ್ವಿ. ಹಾಗಾಗಿ ನಮ್ಗೆ ಅವತ್ತಿಂದು ಬಿಸಿಲು ಗೊತ್ತಾಗಲಿಲ್ಲ. ಬಂದೋರೇ ರೆಸ್ಟ್ ಮಾಡಿದ್ವಿ, ಊಟ ಮಾಡಿದ್ವಿ. ಸಂಜೆ ಮತ್ತೆ ಮುಂದಿನ ಕೆಲಸ ಬಿಜಾಪುರದಲ್ಲಿ, ಅದೇನಂತ ನಾಳೆ ನೋಡ್ತೀರಾ. ಸೊ ಇದೆಲ್ಲ ಮಾಡುವಷ್ಟರಲ್ಲಿ ಮಳೆ ಬಂದಿತ್ತು ಮಧ್ಯಾಹ್ನ. ಮಳೆ ಬಂದ ಮೇಲೆ ಸಂಜೆ ಇನ್ನು ನಾಲ್ಕು ಗಂಟೆ ಅಷ್ಟರಲ್ಲಿ ಆಚೆ ಹೊರಟ್ವಿ. ತಂಪಿತ್ತು ಹೊರಗಡೆ, ಯಾವುದೇ ಬಿಸಿಲಿರಲಿಲ್ಲ. ಆಗ ಅನಿಸಿದ್ದು, ಅರೆ ಬಿಜಾಪುರ ಬಗ್ಗೆ ಭಯ ಪಟ್ಟಿದ್ವಲ್ಲ, ನಮ್ಮ ಕೈಲಿ ಈ ಟೆಂಪ್ರೇಚರ್ ತಡ್ಕೊಳಕ್ಕಾಗುತ್ತಾ ಇಲ್ವಾ ಅಂದ್ಕೊಂಡ್ವಿ, ಎಷ್ಟು ಚೆನ್ನಾಗಿದೆ ಅಂತ. ಸಂಗೀತ ಹೇಳ್ತಾಯಿದ್ರು, ಮೇಡಮ್ ಇಲ್ಲ ಇವತ್ತು ಮಳೆ ಬಂದಿರೋದಕ್ಕೆ ಈ ಥರ ಇದೆ ಅಂತ. ನೆಕ್ಸ್ಟ್ ಡೇ ನಮಗೆ ಸೇಮ್ ಅನುಭವನೇ ಆಯಿತು. ಏನು ಅಂದರೆ, ಮಾರನೇ ದಿನ ಕೂಡ ನಾವು ಅರ್ಲಿ ಮಾರ್ನಿಂಗ್ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಆ ಹೊರಟಾಗ ಮಳೆ ಮೋಡ ಎರಡೂ ಇದ್ದಿದ್ದರಿಂದ ತುಂಬ ಕಾಮಾಗಿ ಕೂಲಾಗಿತ್ತು ವಾತಾವರಣ. ಸೊ ಬಿಜಾಪುರಕ್ಕೆ ಬಂದರೂ ಬಿಸಿಲು ರುಚಿ ಇನ್ನೂ ಅನುಭವಿಸಿಲ್ಲ, ಗೊತ್ತಿಲ್ಲ. <laughs> ಇನ್ನು ಮತ್ತೆ ಬೇರೆ ಜಾಗಗಳಿಗೆ ಹೋದರೆ ಏನಾದರೂ ಅದರ ಅನುಭವ ಆದರೂ ಆಗ್ಬೋದು. ಇದು ಕರ್ನಾಟಕದಲ್ಲೇ ದೊಡ್ಡ ಬ್ರಿಡ್ಜ್ಗಳಲ್ಲಿ ಇದು ಕೂಡ ಒಂದು. ಕಿಲೋಮೀಟ್ರ್ಗಟ್ಟಲೆ ಬ್ರಿಡ್ಜ್ಗಳಿರುತ್ತೆ. ಇದು ಕೂಡ ಅಷ್ಟೇ, ಎರಡು ಮೂರು ಕಿಲೋಮೀಟ್ರೆಲ್ಲ ಇರುತ್ತೆ. ಶಿವಮೊಗ್ಗದಲ್ಲಿರುವಂಥ ಬ್ರಿಡ್ಜು ಅತಿ ದೊಡ್ಡ ಬ್ರಿಡ್ಜ್ ಅಂತ ಹೇಳ್ತಾರೆ. ಇದು ಕೂಡ ಅಷ್ಟೇ ತುಂಬ ದೊಡ್ಡ ಬ್ರಿಡ್ಜು. ಇದನ್ನು ಶೂಟ್ ಮಾಡುವಾಗ ನೋಡಿ ನಿಮಗೆ ಇನ್ನೊಂದು ವಿಶೇಷತೆ ತೋರಿಸ್ತೀನಿ. ಅಂದರೆ ಆ ಒಂದು ನದಿಯ ಒಂದು ಜಾಗದಲ್ಲಿ ಎಲ್ಲಿ ನೀರು ಬತ್ತಿದೆ ಅಲ್ಲೆಲ್ಲ ಬೋರ್ವೆಲ್ ಹಾಕ್ಕೊಂಡು ಕೂತಿದ್ದಾರೆ ಜನ. ಎಷ್ಟು ಬೋರ್ವೆಲ್ ಇದೆ, ಸಾಲು ಸಾಲು ಸಾಲಿಗೆ ಬೋರ್ವೆಲ್ ಇದೆ. ಏನಪ್ಪ ಇದು ಅಂದ್ಕೊಂಡು ನಾವು ನೋಡಿದ್ವಿ. ಬಟ್ ಯಾವುದ್ರ ಬಗ್ಗೆನೂ ಮಾತಾಡೋ ಇದರಲ್ಲಿ ನಮಗೆ ಒಂದು ಸರಿಯಾದ ಮಾಹಿತಿ, ಇನ್ನೊಂದು ಆ ವಿಚಾರದ ಬಗ್ಗೆ ತಿಳುವಳಿಕೆ ಎರಡೂ ಇರಬೇಕು. ಅದೆರಡೂ ಇಲ್ದಾಗ ಇಲ್ದಾಗ ಹೆಚ್ಚು ಮಾತಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನಿಮಗೂ ತೋರಿಸಿದ್ದೀನಿ ಅಷ್ಟೇ. ತುಂಬ ಉದ್ದ ಬ್ರಿಡ್ಜು. ನಮಗೆ ಸಂಗೀತ ಬರುವಾಗೇ ಹೇಳಿದರು, ಮ್ಯಾಮ್ ನೋಡ್ಕೊಂಡು ಬನ್ನಿ, ತುಂಬ ದೊಡ್ಡ ಬ್ರಿಡ್ಜ್ ಇದೆ ದಾರಿಯಲ್ಲಿ ಅಂತ. ಸೊ ಅದನ್ನು ನೋಡಿಕೊಂಡು ಹಾಗೆ ನವಲಗುಂದ ನವಲಗುಂದದಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನವಲಗುಂದ ಆದಮೇಲೆ ನಮಗೆ ಈ ಬ್ರಿಡ್ಜ್ ಬ್ರಿಡ್ಜ್ ಸಿಗುತ್ತೆ. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿ ಬಂದ್ವಿ. On the way to Bijapur. ಅಲ್ಲಿಗೆ ಹೋದ್ಮೇಲೆ ಏನೇನಾಯಿತು ಎತ್ತ ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬಟ್ ಇವತ್ತು ತುಂಬ ದೊಡ್ಡ ಕ್ಲಿಪ್ಪಿಂಗ್ ಏನು ಶೇರ್ ಮಾಡಲ್ಲ, ಚಿಕ್ಕದಾಗಿ ಸ್ವಲ್ಪ ಹೇಳ್ಕೊ ಹಂಚ್ಕೋತೀನಿ. ನಾವು ಹೋಗಿ ತಲುಪಿದ್ದು ಮಾಡಿದ್ದು, ಹಾಗೆ ನಾವು ಉಳ್ಕೊಂಡಂಥ ರೂಮ್ ಕೂಡ ತೋರಿಸ್ತೀನಿ. ಅಂದರೆ ನಾವು ಉಳ್ಕೊಂಡಂಥ ಹೋಟೆಲ್ ತೋರಿಸ್ತೀನಿ. ನಾವು ಮುಂಚೆನೇ ಸಮ್ಮರ್ ವೆಕೇಷನ್ಸ್ ಅಲ್ವಾ, ಯಾಕೆ ಬೇಕು, ಇಲ್ಲ ಅಲ್ಲಿಗೆ ಹೋದ್ಮೇಲೆ ತೊಂದರೆ ಆಗಬಾರ್ದು, ನಾವು ಮೂರು ಜನ ಇರಬೇಕಲ್ವ, ಹಾಗೆ ಅಂದ್ಕೊಂಡು ನಾವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡ್ವಿ. ಅವ್ರು ಹೇಳಿದ್ರು ಇಲ್ಲ ಮೇಡಮ್ ಆರಾಮಾಗಿ ಖಾಲಿ ಇದೆ ಬನ್ನಿ, ಇಲ್ಲೂ ನೋಡಿ ಬುಕ್ ಮಾಡ್ಬೋದು ಅಂತ. ಸೊ ನಮಗೆ ಕೆಲವೊಂದು ಸಲ ಆನ್ಲೈನಲ್ಲಿ ಕಾಣಿಸೋದೇ ಒಂದು, ಅದರಲ್ಲೂ ಟೂರಿಸ್ಟ್ ಪ್ಲೇಸಸಲ್ಲಿ ನೋಡಿಕೊಂಡೇ ಬುಕ್ ಮಾಡಬೇಕು. ನಮ್ಮ ಪ್ರಿಫರೆನ್ಸ್ ಏನಿದ್ರೂ ಬಾತ್ರೂಮ್ ಅದ್ರ ಕಡೆನೇ ಇರುತ್ತೆ, ಅದು ಚೆನ್ನಾಗಿರಬೇಕು. ರೂಮ್ ಸ್ವಲ್ಪ ಹೆಂಗೋ ಇದ್ದರೂ ಮಲ್ಗೋದಲ್ವ, ಬಾತ್ರೂಮ್ ವಾಶ್ರೂಮ್ಸ್ ಎಲ್ಲ ಕ್ಲೀನಾಗಿರಬೇಕು. ಅದು ನೋಡ್ತಾ ನೋಡ್ತಾ ನಮಗೆ ಒಳ್ಳೆಯದೇ ಅನಿಸ್ತು. ಆನ್ಲೈನ್ ನೋಡುವಾಗ ಚೆನ್ನಾಗಿ ಅನಿಸ್ತು. ಸೊ ಅಲ್ಲೇ ಬುಕ್ಕಿಂಗ್ ಆಗಿದ್ದರು ಮತ್ತೆ ಹೋಗಿ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಒಂದು ಸ್ಟಾರ್ ಹೋಟೆಲ್ ಥರನೇ ಚೆನ್ನಾಗಿತ್ತು. ಸೊ ಅಲ್ಲಿ ಬುಕ್ಕಿಂಗ್ ಮಾಡಿಕೊಂಡು ನಾವು ಅಲ್ಲೇ ಸ್ಟೇ ಮಾಡಿದ್ವಿ two nights three days. So ಆ ಹೋಟೆಲ್ ಬಗ್ಗೆನೂ ಒಂಚೂರು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಭಾಳ ನೋಡಿ ಎಷ್ಟು ದೊಡ್ಡ ಬ್ರಿಡ್ಜ್ ಇದೆ ನೋಡಿ, ದಾರಿ ಎಷ್ಟು ಹೋದರೂ ಸಾಕ್ತಾ ಇಲ್ಲ, ಅಷ್ಟು ಉದ್ದನೇ ಬ್ರಿಡ್ಜು. ಅದೇ ಖುಷಿ ಆಯಿತು, ಹೌದಲ್ಲ, ಎಂತೆಂಥ ಒಂದು ವಿಚಾರಗಳಿದೆ ನಮ್ಮ ಕರ್ನಾಟಕದಲ್ಲಿ. ಕೆಲವೊಂದು ಸಲ ಚಿಕ್ಕ ವಿಚಾರ ಅಂದ್ಕೊಂಡು ಬಿಟ್ಬಿಡ್ತೀವಿ. ಇದನ್ನು ಕಟ್ಟಿದವ್ರಿಗೆ ಕ್ರೆಡಿಟ್ ಹೋಗಬೇಕು, ಇದರ ಯೋಚನೆ ಈ ಯೋಚನೆ ಮಾಡಿದವ್ರಿಗೆ ಕ್ರೆಡಿಟ್ ಹೋಗಬೇಕು. ಈ ಥರ ಎಷ್ಟೋ ಅದ್ಭುತವಾದ ಕೆಲಸಗಳನ್ನ ಮಾಡಿರ್ತಾರೆ, ಮರ್ತು ಬಿಡ್ತೀವಿ. ನಾವಂತೂ ಬಿಸಿಲಿರುತ್ತೆ ಅಂಥೇಳಿ ನಾವು ಒಂದು ಟೆನ್ ಲೀಟ್ರ್ ವಾಟರ್ ಬಾ ವಾಟರ್ ತೊಗೊಂಡಿದ್ವಿ, ಮೀನ್ಸ್ ನಮ್ಮ ಮನೆಯಿಂದನೇ ತೊಗೊಂಡೋಗಿದ್ವಿ. ಜೊತೆಗೆ ಒಂದು ನಾಲ್ಕೈದು ಬಾಟಲ್ ನೀರು ತೊಗೊಂಡೋಗಿದ್ವಿ. ಹೋಗಿ ಬರೋವರೆಗೂ ಹೇಗೋ ಏನೋ ಆಚೆ ಕಡೆ ನೀರು ಕುಡಿದ್ರೆ ಮತ್ತೆ ನಮ್ಗೆ ವ್ಯತ್ಯಾಸ ಆಗ್ಬೋದು, ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಸ್ನ್ಯಾಕ್ಸ್ ಬೇಕಾ ಫ್ರೂಟ್ಸ್ ಬೇಕಾ ಅಂದ್ಕೊಂಡು ಎಲ್ಲ ಇಟ್ಕೊಂಡು ಹೋಗಿದ್ವಿ. ಬಟ್ ಇವತ್ತಿನವರೆಗೂ ಯಾವುದೇ ನಾವು ತೊಗೊಂಡು ಹೋಗಿರೋಂಥ ಸ್ನ್ಯಾಕ್ಸು ಫ್ರೂಟ್ಸು ಮುಟ್ಲಿಕ್ಕೂ ನಮಗೆ ಸಮಯ ಸಿಕ್ಕಿಲ್ಲ. ಅಷ್ಟೇ ಅಲ್ಲದೆ ನೀರೊಂದು ಚೆನ್ನಾಗಿ ಬಳಸ್ತಾ ಇದ್ದೀವಿ. ತೊಗೊಂಡೋಗಿದ್ದ ನೀರೆಲ್ಲ ಖಾಲಿಯಾಗಿ ಮತ್ತೆ ರೀಫಿಲ್ ಮಾಡ್ಕೊಂಡ್ವಿ. ಅಷ್ಟು ಚೆನ್ನಾಗಿ ನೀರನ್ನ ಬಳಸ್ತಾ ಇದ್ದೀವಿ, ಅದು ಖುಷಿ ಇದೆ. ತೊಗೊಂಡೋಗಿದ್ದು ಒಳ್ಳೆಯದಾಯಿತು. ಏನು ಮಾಡಿದೆ ಅಂದರೆ, ಅದು ಬಾಟಲ್ ಬ್ಯಾಗ್ ಬರುತ್ತೆ, ನಮ್ಮ ಭಾರತಿ ಇದಾರಲ್ಲ ಚಳ್ಳಕೆರೆ, ಅವ್ರ ಹತ್ರ ಒಂದು ಬ್ಯಾಗ್ ಬರುತ್ತೆ, ಬಾಟಲ್ಸು ಆರು ಬಾಟ್ಲ್ ಇಡ್ಬೋದು. ಈ ಸ್ಟೀಲ್ ಬಾಟಲ್ಸ್ನ ಇಟ್ಬಿಟ್ಟು ಆ ಬ್ಯಾಗ್ನ ನೆನೆಸಿ ನೀರಲ್ಲಿ ಕಾರಲ್ಲಿ ಇಟ್ಬಿಟ್ರೆ ಎ ಸಿ ಒಂದು ಗಾಳಿ ಬರ್ತಾ ಇರುತ್ತಲ್ಲ, ಅದಕ್ಕೆ ಅದು ಕೂಲಾಗಿರುತ್ತೆ. ನಿಜವಾಗ್ಲೂ ಒಳ್ಳೆ ಐಡಿಯಾ ಅಂತ ಅನಿಸ್ತು, ಆ ಥರ ಮಾಡ್ಕೊಂಡು ಹೋಗಿದ್ವಿ. ಹೇಳ್ತೀನಿ ಮುಂದೆ. ಇದು the fern ಅಂತ hotel, Fern F E R N, Bijapur ಎಂಟ್ರಾದಾಗ ಹೈವೇಲೇ ನಮಗೆ ಸಿಗುವಂಥ ಒಂದು ಹೋಟೆಲ್. ತುಂಬಾ ತುಂಬ ಅದ್ಭುತವಾಗಿದೆ. ಇದು ಹಾಲ್ವೇ. ಹಾಲ್ವೇಯಲ್ಲಿ ನಾವು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ಅಂದರೆ ಚೆಕ್ ಇನ್ ಆಗಲಿಕ್ಕೆ. ಆಗ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಅಲ್ಲಿದ್ದ ಮುದ್ ಮುಖ್ಯ ಆಕರ್ಷಣೆ ಅಂದರೆ ಅಕ್ವೇರಿಯಂ. ತುಂಬ ಚೆನ್ನಾಗಿತ್ತು ಅಕ್ವೇರಿಯಮು, ಮೀನುಗಳು ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ತಾ ಒಂದು ಹತ್ತು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಕೂತ್ಕೊಂಡ್ವಿ ಅಷ್ಟೇ. ಅಷ್ಟರಲ್ಲಿ ನಮಗೆ ರೂಮ್ ಕೀಸ್ ಕೊಟ್ಟರು. ಬನ್ನಿ ರೂಮ್ ಕೂಡ ತೋರಿಸ್ತೀನಿ. ಇದು ವಾಶ್ರೂಮ್, ರೈಟ್ ಸೈಡ್ಗೆ ಕಮೋಡ್ ಬರುತ್ತೆ. ಇದು ಸ್ನಾನದ ಜಾಗ, ಅಂದರೆ ವೆಟ್ ಏರಿಯಾ ಡ್ರೈ ಏರಿಯಾ ಮಾಡಿರ್ತಾರಲ್ಲ, ಇದು ಗ್ಲಾಸ್ ಸೆಪ್ರೇಷನ್ ಮಾಡಿದ್ದಾರೆ. ಕ್ಲೀನಾಗಿತ್ತು, ತುಂಬ ನೀಟಾಗಿತ್ತು. ಅದು ಸಂತೋಷದ ವಿಚಾರ ನನಗೆ ಸ್ಪೆಷಲಿ. ಹಾಗೆ ನಾನು ಬಂದು ಫಸ್ಟ್ ಎಡಿಟಿಂಗ್ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಳ್ಳೋಣ ಅಂಥೇಳಿ ಕೂತ್ಕೊಂಡೆ.
ಅಷ್ಟರಲ್ಲಿ ಒಂದೆರಡು ಕ್ಲಿಪ್ಪಿಂಗ್ ಕೂಡ ತೊಗೊಂಬಿಟ್ರೆ ನಿಮಗೂ ತೋರಿಸ್ಬೋದು ಅಂತ ಅಂದ್ಕೊಂಡೆ. ಹಾಗಾಗಿ ಈ ಕ್ಲಿಪ್ಪಿಂಗ್ನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬ್ಯಾಗ್ಸ್ ಇನ್ನೂ ಅನ್ಪ್ಯಾಕ್ ಮಾಡಿಲ್ಲ, ಎಲ್ಲ ತೆಗೆದು ಜೋಡಿಸ್ಕೋಬೇಕಿತ್ತು. ಆದರೆ ನಂಗೆ ಒಂಚೂರು ವೀಡಿಯೋ ಕೆಲಸ ಇದ್ದಿದ್ದರಿಂದ ಅದನ್ನು ಮೊದಲು ಹಾಕ್ಬಿಡೋಣ, ನೋಡ್ಬಿಟ್ಟು ಅದೇನಂತ ಶೇರ್ ಮಾಡಿಕೊಂಡು ಆ ನಂತರ ನಾನು ಬಟ್ಟೆ ಎಲ್ಲ ತೆಗಿಯೋಣ ಅಂತ ಅಂದ್ಕೊಂಡೆ. Because ಹೋದ್ಮೇಲೆ ಕ್ಲೀನಾಗೆಲ್ಲ ನಾವು ಜೋಡಿಸ್ಕೊಂಡ್ಬಿಟ್ರೆ ಹೋಗುವಾಗ ನಮಗೆ ಈಸಿ ಆಗುತ್ತೆ. ಸೊ ಅಷ್ಟರಲ್ಲಿ ತುಂಬ ಬಿಸಿಲಿತ್ತು. ಊಟ ಅಂತೂ ಮುಗಿದು ಸ್ವಲ್ಪ ಹೊತ್ತಾಗಿತ್ತು. ಒಂದು ಫ್ರೂಟ್ ಸಲಾಡ್ ಆರ್ಡ್ರ್ ಮಾಡಿದ್ವಿ. ಇದು ಸ್ಪೆಷಲ್ ಆಗಿತ್ತು, ಸಖತ್ ಸ್ಪೆಷಲ್ ಆಗಿತ್ತು. ಎಲ್ಲ ರೀತಿ ಹಣ್ಣುಗಳನ್ನು ಕಟ್ ಮಾಡಿ ಅದರಲ್ಲಿ ಒಂದು ಸ್ಕೂಪ್ ಮ್ಯಾಂಗೋ ಐಸ್ ಕ್ರೀಮ್ ಹಾಕಿ ಚಾಟ್ ಮಸಾಲ ಎಲ್ಲ ಹಾಕಿದ್ರಿಂದ ಭಾಳ ಅಂದರೆ ಭಾಳ ಟೇಸ್ಟಿಯಾಗಿತ್ತು ಫ್ರೂಟ್ ಸಲಾಡು. ಸೊ ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಊಟ ಅಲ್ಲೇ ಮಾಡಿದ್ವಿ. ಊಟನೂ ತುಂಬ ಚೆನ್ನಾಗಿತ್ತು. ರೋಟಿ ಕರಿ ಎಲ್ಲ ತರಿಸ್ಕೊಂಡ್ವಿ. ರೋಟಿ ಅನ್ನೋದಕ್ಕಿಂತ ಫುಲ್ಕ ತರಿಸಿದ್ವಿ ನಾವು. ಭಾಳ ಚೆನ್ನಾಗಿ ಅನಿಸ್ತು ನಮಗೆ. ಆ ಟೇಸ್ಟ್ ಅಷ್ಟು ಚೆನ್ನಾಗಿತ್ತಲ್ಲ, ಹಾಗಾಗಿ ನಿಮಗೆ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಎಲ್ಲದನ್ನು ಶೇರ್ ಮಾಡೋಕ್ಕೆ ಹೋಗ್ತಾನೆ ಇರಲಿಲ್ಲ. ಇದು ಹೋಟೆಲ್ the fern ನೋಡ್ಬೋದು, ಹೊರಗಡೆಯ ಒಂದು ವ್ಯೂ ಇದು. ನಾ ನೋಡಿ ಮಳೆ ಹನಿ ಕಾಣಿಸ್ತಾ ಇದೆಯಾ? ಆ ಮಳೆ ಬೀಳ್ತಾ ಇದೆ. ಹಾಗಾಗಿ ಸ್ವಲ್ಪ ತಂಪಿದ್ರಿಂದ ನಮಗೂ ಚೆನ್ನಾಗಿ ಅನಿಸ್ತು. ರೆಡಿ ಆಗಿಬಿಟ್ಟು ನಾವೆಲ್ಲೋ ಹೊರಟ್ವಿ. ಅದರ ಮುಂದಿನ ಭಾಗನ ನೀವು ನಾಳೆ ನೋಡ್ಬೋದು. ಏನಕ್ಕೆ ರೆಡಿಯಾಗಿದ್ದೀನಿ, ಅದು ಈ ಥರ ಏನಿರ್ಬೋದು ಅಂತ ಒಂದು ಕುತೂಹಲ ಇದ್ದೇ ಇರುತ್ತೆ. ಅದೆಲ್ಲದಕ್ಕೂ ನಾಳೆ ತೆರೆ ಬೀಳುತ್ತೆ, ನಿಮಗೆ ಹಂಚ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.